ಹಾಯ್, ಹೆಲೋ, ನಮಸ್ತೆ, welcome back to Samruddhi Creations YouTube ಚಾನಲ್ಗೆ. ಸೊ ಇವತ್ತು ನಾನು ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಈಗಾಗಲೇ ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆ, ಇನ್ನೊಂದು ಟೂ ಮಂತ್ಸ್ ಇದೆ. ಸೊ ಟೂ ಮಂತ್ಸ್ ಇದೆ ಅಂತ ಹೇಳಿದರೆ ಒನ್ ಮಂತ್ ಇರಬೇಕಾದ್ರೆ ಆಲ್ಮೋಸ್ಟ್ ಪ್ರಿಪ್ರೇಷನ್ಸ್ ಎಲ್ಲ ಸ್ಟಾರ್ಟ್ ಆಗತ್ತೆ. ಅದಕ್ಕೆ ಅಂತಲೇ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗತ್ತೆ ಅಂತಲೇ ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಈ ಒಂದು ಶಾಪ್ ಇರೋದು ಎಲ್ಲಿ, ಹಾಗೆ ಏನೆಲ್ಲ ಸಿಗತ್ತೆ, ಹಾಗೆ ಡಿಸ್ಕೌಂಟ್ ಇದೆಯೋ ಇಲ್ಲೋ ಅನ್ನೋದನ್ನು ಕೂಡ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ತೀನಿ. ಸೊ ಈ ಒಂದು ಶಾಪಲ್ಲಿ ಏನಪ್ಪ ಅಂತಂದರೆ ದೇವರ ಮೂರ್ತಿ ಆಗಿರ್ಬೋದು. ಈಗಾಗಲೇ ನಿಮಗೆ ತೋರಿಸ್ತಾ ಇದ್ದೀನಿ ದೇವಿಯ ಮುಖವಾಡ, ಅಂದರೆ ಲಕ್ಷ್ಮೀ ದೇವಿಯ ಮುಖವಾಡ. ಸೊ ನಿಮಗೆ ಎಲ್ಲ ಸೈಜಲ್ಲೂ ಎಲ್ಲ ಶೇಪಲ್ಲೂ ಕೂಡ ಸಿಗತ್ತೆ. ಅಂದರೆ ರೌಂಡ್ ಶೇಪಲ್ಲಿ, ಉದ್ದ ಶೇಪಲ್ಲಿ ಈ ಥರ ನೋಡ್ತಾ ಇದ್ದರೆ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಇರುತ್ತೆ. ಸೊ ಆ ಥರ ನಿಮಗೆ ಏನಪ್ಪ ಅಂತಂದರೆ ದೇವಿಯ ಮುಖವಾಡ ಸಿಗತ್ತೆ. ಹಾಗೆ ಮೇಲೆ ಕಿರೀಟ, ಅಂದರೆ ದೇವರಿಗೆ ನಾವೇನು ಅಲಂಕಾರಕ್ಕೆ ಕಿರೀಟ ಇಡ್ತೀವೋ ಅದು ಕೂಡ ಅವೈಲೇಬಲ್ ಇದೆ. ಹಾಗೆ ಕಾಸಿನ ಸರ, ಕಾಸಿನ ಸರ ಕೂಡ ಅವೈಲೇಬಲ್ ಇದೆ. ಅದರ ಜೊತೆ ಕೈ, ಯಾಕಂದರೆ ಇವಾಗ ನಾವು ದೇವಿಯನ್ನು ಕೂರಿಸ್ಬೇಕಾದ್ರೆ ಕೈ ಕ ಕೈಗಳು ಮತ್ತು ಕಾಲುಗಳನ್ನೆಲ್ಲ ನಾವು ಸೆಟ್ ಮಾಡ್ತೀವಿ. ಸೊ ಈ ಥರದ ಒಂದು ಕೈ ಅಂದರೆ ಸ್ಟೋನ್ ವರ್ಕಲ್ಲಿದ್ದರೆ ತುಂಬ ಅಟ್ರಾಕ್ಟ್ ಕಾಣುತ್ತೆ ಮತ್ತು ತುಂಬ ಚೆನ್ನಾಗಿ ಕಾಣಿಸ ಕಾಣಿಸುತ್ತೆ. ದೇವಿಯ ಅಲಂಕಾರ ನಾವು ನೋಡ್ತಾ ಇದ್ದರೆ ದೇವರು ನಿಜವಾದ ದೇವರು ಎದ್ದು ಬರೋ ಹಾಗಿರಬೇಕು, ಅಷ್ಟು ಚೆನ್ನಾಗಿ ಅಷ್ಟು ಲಕ್ಷಣವಾಗಿ ಕಾಣುತ್ತೆ. ಸೊ ಹಾಗಾಗಿ ದೇವರಿಗೆ ಅಲಂಕಾರ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಶಾಪಿಗೆ ನೀವೇನಾದರೂ ವಿಸಿಟ್ ಕೊಟ್ಟರೆ ನಿಮಗೆ ಬೇಕಾಗಿರುವಂತಹ ಎಲ್ಲ ಮೂರ್ತಿಗಳು, ಅಂದರೆ ಎಲ್ಲ ಸೈಜಲ್ಲೂ ಚಿಕ್ಕ ಸೈಜಿಂದ ಹಿಡಿದ್ಬಿಟ್ಟು ದೊಡ್ಡ ಸೈಜ್ ಮೂರ್ತಿ ತನಕನೂ ಇಲ್ಲಿ ದೇವರ ಐಡಲ್ ಅಂದರೆ ಮೂರ್ತಿಗಳು ಅವೈಲೇಬಲ್ ಇರುತ್ತೆ. ಹಾಗೆ ಕೆಲವರು ಏನು ಮಾಡ್ತಾರೆ ಅಂದರೆ ಹರಕೆ ಮಾಡ್ಕೊತಾರೆ, ಅಂದರೆ ಮಕ್ಕಳಾಗಲಿ ಅಂತೇಳಿ ಹರಕೆ ಮಾಡಿಕೊಂಡು ತೊಟ್ಲು ಕೊಡ್ತಾರೆ. ಚಿಕ್ಕ ತೊಟ್ಲಿಂದ ಹಿಡಿದ್ಬಿಟ್ಟು ದೊಡ್ಡ ಸೈಜ್ ಉಯ್ಯಾಲೆ ತನಕನೂ, ಅಂದರೆ ದೇವರಿಗೆ ನಾವೇನು ಹರಕೆಯನ್ನು ಮಾಡಿಕೊಂಡು ದೇವರಿಗೆ ಹರಕೆಯನ್ನು ತೀರಿಸ್ತೀವಲ್ವ, ಅಂದರೆ ನಾವೇನು ತೊಟ್ಲು ಕೊಡ್ತೀವಲ್ವ, ಆ ಥರದ ತೊಟ್ಲುಗಳು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಹಾಗೆ ಮನೆಯಲ್ಲಿ ದೇವರ ರೂಮಲ್ಲಿ ಉಯ್ಯಾಲೆ ಥರ ಇಟ್ಬಿಟ್ಟು, ಅಂದರೆ ದೇವರ ಮೂರ್ತಿಯನ್ನಿಟ್ಟು, ಅಂದರೆ ಕೃಷ್ಣನ ಮೂರ್ತಿಯನ್ನು ಇಟ್ಟು ಉಯ್ಯಾಲೆ ಥರ ಇಡ್ತಾರೆ ಪೂಜೆಗೆ. ಸೊ ಅದು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಹಾಗೆಯೇ ದೇವರ ದೀಪಗಳು, ಅಂದರೆ ದೀಪಗಳು ಅಂತಂದರೆ ನಂದಾ ದೀಪದಿಂದ ಹಿಡಿದು ಕಾಮಾಕ್ಷಿ ದೀಪದಿಂದ ಹಿಡಿದು ಹಾಗೆ ಕಾಲು ದೀಪ ಅಂತೀವಲ್ವ, ಆ ಥರದ ದೀಪಗಳಿಂದ ಹಿಡಿದು ಇಲ್ಲಿ ಅವೈಲೇಬಲ್ ಇದೆ. ಅಷ್ಟೇ ಅಲ್ಲದೆ ಎಲ್ಲ ಸೈಜಲ್ಲೂ ಕೂಡ ಸಿಗತ್ತೆ. ಅಂದರೆ ನಿಮಗೆ ಮನೆಯಲ್ಲಿ ರೆಗ್ಯುಲರ್ ಯೂಸ್ ಮಾಡೋದಾಗಿರುವಂತಹ ದೀಪಗಳಾಗಿರ್ಬೋದು ದೇವ್ರ ರೂಮಲ್ಲಿ. ಹಾಗೆ ಕಾಲು ದೀಪ ಅಂದರೆ ಇವಾಗ ಲಕ್ಷ್ಮೀ ಪೂಜೆ ಬಂದಾಗ, ಅಂದರೆ ವರಮಹಾಲಕ್ಷ್ಮಿ ಪೂಜೆಯ ದಿನ ದೊಡ್ಡ ದೊಡ್ಡ ದೀಪಗಳನ್ನು ನಾವು ಪೂಜೆಗಿಡ್ತೀವಿ. ಸೊ ಆ ಥರದ ದೀಪಗಳಾಗಿರ್ಬೋದು, ಎಲ್ಲ ಥರದ ದೀಪಗಳು, ಕಾಮಾಕ್ಷಿ ದೀಪ, ಎಲ್ಲ ದೀಪಗಳು ಇಲ್ಲಿ ಅವೈಲೇಬಲ್ ಇದೆ. ನಾವು ಆಲ್ಮೋಸ್ಟ್ ಒಂದು ಸ್ವಲ್ಪ ವರ್ಷಗಳಿಂದ ಇಲ್ಲೇ ನಾವು ಪರ್ಚೇಸ್ ಮಾಡ್ತಾ ಇದ್ದೀವಿ. ಕ್ವಾಲಿಟಿ ಬಗ್ಗೆ ಹೇಳೋದಾದರೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಕಸ್ಟಮರ್ ಎಲ್ಲೂ ಕೂಡ ಬೇಜಾರು ಮಾಡಿಕೊಂಡು ರಿಟರ್ನ್ ಬಂದಿರುವಂತಹ ಮಾತೇ ಇಲ್ಲ. ಅಷ್ಟು ಚೆನ್ನಾಗಿ ಇವರು ಪ್ರಾಡಕ್ಟ್ಗಳನ್ನು ಸೇಲ್ ಮಾಡ್ತಾ ಇದ್ದಾರೆ.
ಇಲ್ಲಿ ಲಕ್ಸ್ ಲಕ್ಷ್ಮೀ ಕಳಸಕ್ಕೆ ನಾವೇನು ರೆಗ್ಯುಲರು ಫ್ರೈಡೆ ಫ್ರೈಡೆ ಕಳಸ ತುಂಬ್ತೀವೋ ಅದಕ್ಕೋಸ್ಕರ ಅಂತಲೇ ಹೇಳಿಬಿಟ್ಟು ಇಲ್ಲಿ ಬಿಂದಿಗೆಗಳು ಅಂದರೆ ಕೊಟ್ಪಾನ ಅಂತೀವಿ ನಮ್ಮ ಸೈಡು, ಇಲ್ಲಿ ಬಿಂದಿಗೆಗಳಂತ ಹೇಳ್ತೀವಿ, ಅದು ಕೂಡ ಇದೆ. ಅದು ಕೂಡ ಎಲ್ಲ ಸೈಜಲ್ಲಿದೆ. ಕೆಳಗಡೆ ಪ್ಲೇಟ್ನ ಇಟ್ಟು ಇಡಬೇಕಾಗತ್ತೆ, ಅದು ಕೂಡ ಆ ಪ್ಲೇಟ್ಗಳು ಕೂಡ ಎಲ್ಲ ಸೈಜಲ್ಲೂ ಸಿಗತ್ತೆ. ಅಷ್ಟೇ ಅಲ್ಲದೆ ದೇವರಿಗೆ ಪೀಠ ಅಂತ ನಾವು ಇಡ್ತೀವಿ. ಸೊ ಪೀಠನ ಇಟ್ಬಿಟ್ಟೆ ನಾವು ಲಕ್ಷ ಲಕ್ಷ್ಮಿಯ ಕಳಸವನ್ನು ಇಡಬೇಕಾಗತ್ತೆ, ಅದು ಕೂಡ ಇಲ್ಲಿ ಅವೈಲೇಬಲ್ ಇದೆ. ದೇವರದ ದೇವರಿಗೆ ಸಂಬಂಧಪಟ್ಟಿರುವಂತಹ ಒಂದು ಪೂಜೆಗೆ ಸಂಬಂಧಪಟ್ಟಿರುವಂತಹ ದೇವರ ಪೂಜೆಗೆ ಏನು ಸಂಬಂಧಪಟ್ಟಿರುವಂತಹ ನೀವು ಏನೇ ತೊಗೊಬೇಕು ಅಂತಂದರೆ ಈ ಒಂದೇ ಒಂದು ಶಾಪಲ್ಲಿ ನಿಮಗೆ ಸಿಗತ್ತೆ. ಇಂಥದ್ದು ಸಿಗಲ್ಲ ಅನ್ನೋ ಥರ ಮಾತೇ ಇಲ್ಲ. ಇನ್ ಕೇಸ್ ನಿಮಗೆ ಬೇಕಾಗಿರುವಂತಹ ಒಂದು ಪ್ರಾಡಕ್ಟ್ ಇವರ ಹತ್ರ ಇಲ್ಲ ಅಂತಂದರೆ ಆರ್ಡ್ರ್ ಕೊಟ್ಟು ಹೋದರೆ ಇಂಥ ದಿನ ತರಿಸ್ತೀನಿ ಅಂತ ಹೇಳಿದರೆ ಮಿಸ್ ಮಾಡದೆ ತರಿಸ್ಕೊಡ್ತಾರೆ, ಅದಂತೂ ನಿಜ. ಸೊ ಇಲ್ಲಿ ನಾನು ಹೇಳಿದೆ ಪೀಠಗಳ ಬಗ್ಗೆ ನೋಡಿ, ಚಿಕ್ಕ ಸೈಜಿಂದ ಹಿಡಿದ್ಬಿಟ್ಟು ಜರ್ಮನ್ ಸಿಲ್ವರ್ ದೊಡ್ಡ ಸೈಜ್ ತನಕ ಇದೆ. ಹಾಗೆಯೇ ಮಂಟಪ ಬರುತ್ತಲ್ಲ, ದೇವರನ್ನ ನಾವೇನು ದೇವ್ರ ರೂಮಲ್ಲಿ ಇಟ್ಟು ಪೂಜೆ ಮಾಡ್ತೀವೋ ಮಂಟಪಗಳು, ಅದು ಕೂಡ ಇಲ್ಲಿ ಅವೈಲೇಬಲ್ ಇದೆ. ಇಲ್ಲಿ ತುಂಬ ಇರೋದ್ರಿಂದ ನನಗೆ ಜಾಸ್ತಿ ಶೂಟ್ ಮಾಡಿ ತೋರಿಸ್ಲಿಕ್ಕೆ ಆಗಲಿಲ್ಲ. ನನಗೆ ಎಷ್ಟು ಸಾಧ್ಯನೋ ಅಷ್ಟರ ಮಟ್ಟಿಗೆ ಮಾತ್ರ ನಾನು ಈ ಒಂದು ವಿಡಿಯೋದಲ್ಲಿ ಶೋ ಮಾಡ್ತಾ ಇದ್ದೀನಿ, ಓಕೆನಾ? ಸೊ ಇಲ್ಲಿ ನಾನು ರಾಘವೇಂದ್ರ ಸ್ವಾಮಿಯ ಮೂರ್ತಿನ ತೊಗೊಂಡೆ. ಈ ಹಿಂದೆ ನಾನು ತೊಗೊಂಡು ಹೋಗಿದ್ದೆ, ಅದು ನನಗೆ ತುಂಬ ಇಷ್ಟ ಆಯಿತು. ಅದನ್ನು ನಾನು ಮನೆಯಲ್ಲಿ ಪೂಜೆಗಿಟ್ಟಿದ್ದೀನಿ. ಅದು ಸ್ವಲ್ಪ ದೊಡ್ಡ ಸೈಜ್ ರಾಘವೇಂದ್ರ ಮೂರ್ತಿ ಆಗಿತ್ತು. ಸೊ ರಾಘವೇಂದ್ರ ಸ್ವಾಮಿ ನಾನು ನಂಬಿರೋದ್ರಿಂದ ಆ ದೇವರ ಮೂರ್ತಿಯನ್ನು ಇಲ್ಲೇ ನಾನು ಪರ್ಚೇಸ್ ಮಾಡಿದೆ. ಸೊ ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಅಭಿಷೇಕಕ್ಕೆ ಮತ್ತು ಚ ದೊಡ್ಡ ಮೂರ್ತಿ ಅಭಿಷೇಕಕ್ಕೆ ಅಭಿಷೇಕ ಮಾಡೋಕ್ಕೆ ಮಾಡಬೇಕು ಅಂಥೇಳಿ ನನಗೆ ಇನ್ನೊಂದು ಮೂರ್ತಿನ ತೊಗೊಳೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಚಿಕ್ಕ ರಾಘವೇಂದ್ರ ಸ್ವಾಮಿಯ ಮೂರ್ತಿಯನ್ನು ನಾನು ಇಲ್ಲಿ ಪರ್ಚೇಸ್ ಮಾಡಿದೆ. ಪರ್ಚೇಸ್ ಮಾಡಿದ ತಕ್ಷಣ ಅವ್ರು ಏನು ಮಾಡಿದರು, ಪಾಲಿಷ್ ಹಾಕ್ಕೊಡ್ತಾರೆ. ಅಂದರೆ ಪರ್ಚೇಸ್ ಮಾಡಿದ ತಕ್ಷಣ ಪ್ಯಾಕ್ ಮಾಡಿ ಹಾಗೆ ಕೊಡಲ್ಲ, ಅವರು ನೀಟಾಗಿ ಪಾಲಿಷ್ ಮಾಡಿ ಇನ್ನೊಂದು ಸ್ವಲ್ಪ ಶೈನಿಂಗ್ ಎಲ್ಲ ಬರುತ್ತೆ, ಆ ಥರ ಎಲ್ಲ ಮಾಡಿ ಕೊಡ್ತಾರೆ. ಪರ್ಚೇಸ್ ಮಾಡಿದ ದಿನ ಅಂದರೆ ನಮ್ಮ ಮನೇಲಿ ಇರೋದನ್ನು ತಂದು ಕೊಟ್ಟರೆ ಪಾಲಿಷ್ ಮಾಡಲ್ಲ, ನಾವು ಏನು ಪರ್ಚೇಸ್ ಮಾಡ್ತೀವಲ್ವ ಅದನ್ನು ಫಸ್ಟ್ ಟೈಮ್ ಅವರೇ ಪಾಲಿಷ್ ಮಾಡಿಕೊಡ್ತಾರೆ. ಸೊ ನನಗೆ ತುಂಬ ಇಷ್ಟ ಆಯಿತು. ಇಲ್ಲಿ ಎಲ್ಲ ಥರದ ಮೂರ್ತಿಗಳಿತ್ತು. ಗಣಪತಿ ದೇವರ ಮೂರ್ತಿ, ಲಕ್ಷ್ಮೀನಾರಾಯಣ ಸ್ವಾಮಿಯ ಮೂರ್ತಿ, ರಾಘವೇಂದ್ರ ಸ್ವಾಮಿ ಗುರುಗಳ ಮೂರ್ತಿ, ಹಾಗೆಯೇ ಕೃಷ್ಣನ ಮೂರ್ತಿ, ಹಾಗೆಯೇ ಆಕಳು ಹಾಲು ಕುಡಿತಾ ಇರೋವಂಥದ್ದು. ಅಂದರೆ ಆಕಳು ಕರು, ತಾಯಿ ಮಗು, ತಾಯಿ ಮಗುವಿಗೆ ಹಾಲು ಕುಡಿಸ್ತಾ ಇರೋವಂಥದ್ದು, ಕರು ಹಾಲು ಕುಡಿಯತ್ತಲ್ಲ ಆ ಒಂದು ಕೂಡ ಇತ್ತು. ನನಗೆ ಅದು ತುಂಬ ಇಷ್ಟ ಆಯಿತು. ಸೊ ನೆಕ್ಸ್ಟ್ ಟೈಮ್ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡು ನಾನು ಬಂದೆ. ಸೊ ರಾಘವೇಂದ್ರ ಸ್ವಾಮಿಯ ಮೂರ್ತಿಗಳು ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ತೊಗೊಂಡೆ. ಫಸ್ಟ್ ಟೈಮ್ ಬಂದಾಗೂ ಕೂಡ ತೊಗೊಬೇಕು ಅನ್ನೋದಿತ್ತು, ಬಟ್ ಅವತ್ತೇ ತೊಗೊತೀನಿ ಅಂತ ಹೇಳಿ ನನಗೆ ಐಡಿಯಾ ಇರಲಿಲ್ಲ. ಅವತ್ತು ಕೂಡ ಇದೇ ಶಾಪಲ್ಲಿ ತೊಗೊಂಡೆ, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ತು. ಅದಕ್ಕೆ ನಾನು ಸೆಕೆಂಡ್ ಟೈಮ್ ವಿಸಿಟ್ ಕೊಟ್ಬಿಟ್ಟು ಸೇಮ್ ರಾಘವೇಂದ್ರ ಸ್ವಾಮಿ ಮೂರ್ತಿ ಆದರೆ ಚಿಕ್ಕ ಸೈಜಲ್ಲಿ ಅಭಿಷೇಕಕ್ಕೆ ಅಂಥೇಳಿ ನಾನು ಇಲ್ಲಿ ಪರ್ಚೇಸ್ ಮಾಡಿದೆ.
ಸೊ ಮತ್ತು ವಾಲ್ಗೆ ನೇತಾಕಕ್ಕೆ ಅಂತ ಹೇಳ್ಬಿಟ್ಟು ಸುಮಾರಷ್ಟು ಮೂರ್ತಿಗಳನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಮತ್ತು ಸೂರ್ಯದೇವನ ಮೂರ್ತಿ ಇದೆ. ಪ್ರತಿಯೊಬ್ಬರ ಮನೆಯಲ್ಲೂ ಎಂಟ್ರೆನ್ಸ್, ಪ್ರಧಾನ ಬಾಗಿಲಿಗೆ ಎಂಟ್ರೆನ್ಸು ನೀವು ಸೂರ್ಯದೇವರ ಮೂರ್ತಿಯನ್ನು ಹಾಕೋದ್ರಿಂದ ಯಾವುದೇ ಥರದ ದೃಷ್ಟಿಯಾಗಿರ್ಬೋದು ಏನು ತಗಲಲ್ಲ ಅಂತೇಳಿ ಹೇಳ್ತಾರೆ. ಸೊ ನಾವಿನ್ನೂ ಹಾಕಿಲ್ಲ, ಬಟ್ ತೊಗೊಬೇಕು ಅನ್ನೋ ಐಡಿಯಾ ಇದೆ, ಖಂಡಿತವಾಗ್ಲೂ ತೊಗೊತೀನಿ. ನನ್ನ ತಂಗಿ ವಿಚಾರಿಸ್ತಾ ಇದ್ಲು, ಸೊ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ ಏನಾದರೂ ಡಿಸ್ಕೌಂಟ್ ಕೊಡ್ತೀರಾ ನೀವು ಅಂತೇಳಿ ಕೇಳ್ತಾಯಿದ್ರು. ಆವಾಗ ಅವ್ರು ಹೇಳ್ತಿದ್ರು, ಇಲ್ಲ ಮೇಡಮ್ ಇಷ್ಟು ಪರ್ಸೆಂಟ್ ಅಂತ ಇರುತ್ತೆ, ಸೊ ಪ್ರಾಡಕ್ಟು ಯಾವ ರೇಂಜಲ್ಲಿ ತೊಗೊತಾರೋ ಅದ್ರ ಮೇಲೆ ಡಿಸ್ಕೌಂಟ್ ಇರುತ್ತೆ ಅಂತ ಹೇಳ್ತಾಯಿದ್ರು. ಸೊ ಆ ಒಂದು ಡೀಟೇಲ್ಸ್ನ ಕೂಡ ನಾವು ತೊಗೊಂಡ್ವಿ. ಸೊ ನೀವೇನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಈ ಶಾಪಿಗೆ ಬಂದರೆ ಖಂಡಿತವಾಗ್ಲೂ ನೀವು ನಿಮ್ಗಿಷ್ಟ ಆಗಿರುವಂತಹ ದೇವರ ಮೂರ್ತಿ ನೀವು ತೊಗೊಬೋದು. ನೋಡಿ ಇಲ್ಲಿ ದೀಪ, ಕಾಲು ದೀಪ ಎಷ್ಟು ದೊಡ್ಡದಾಗಿದೆ. ಅದನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಆಮೆ ಪೂಜೆಗಿಡ್ತಾರೆ. ನಾನು ಕೂಡ ನಮ್ಮನೇಲೂ ಕೂಡ ಈ ಒಂದು ಆಮೆನ ಪೂಜೆಗಿಟ್ಟಿದ್ದೀವಿ. ದೇವರ ಮುಖ ಮಾಡಿ, ಅಂದರೆ ಅದ್ರ ಆ ಈ ಒಂದು ಆಮೆಯ ಮುಖ ಏನಿರುತ್ತೋ ಅದ್ರ ದೇವ್ರ ಸೈಡ್ ನೋಡ್ತಾ ಇರಬೇಕು. ಸೊ ಹಾಗೆ ಇಲ್ಲಿ ಸುಮಾರಷ್ಟು ಮೂರ್ತಿಗಳು, ಆಮೆ, ಕೃಷ್ಣ, ಎಲ್ಲ ದೇವರುಗಳು ಇಲ್ಲಿದೆ. ಆಂಜನೇಯ ಸ್ವಾಮಿ, ಶಿವ. ಸೊ ನಿಮ್ಮ ಮನೆ ದೇವರು ಯಾವುದು, ನೀವು ಯಾವ ದೇವ್ರನ್ನ ಪೂಜೆಗೆ ಇಡ್ತೀರಿ ಅನ್ನೋದನ್ನು ನೋಡಿ ಇಲ್ಲಿ ತೊಗೊಬೋದು. ಇಲ್ಲಿ ಸಿಲ್ವರ್ ಸಾರಿ ಇಲ್ಲಿ ಜರ್ಮನ್ ಸಿಲ್ವರ್ ಕೂಡ ಅವೈಲೇಬಲ್ ಇದೆ. ಹಾಗೆ ಕಾಪರ್, ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಬ್ರಾಸ್, ಎಲ್ಲ ಐಟಮ್ಗಳು ಕೂಡ ಇಲ್ಲಿ ಅವೈಲೇಬಲ್ ಇರುತ್ತೆ. ಸೊ ನಿಮಗೆ ಯಾವ್ದು ಬೇಕು, ಹಿತ್ತಾಳೆನೋ ತಾಮ್ರನೋ ಅಥವಾ ಬ್ರಾಸಲ್ಲಾಗಿರ್ಬೋದು, ಇಲ್ಲ ಅಂತಂದರೆ ಜರ್ಮನ್ ಸಿಲ್ವರಲ್ಲಾಗಿರ್ಬೋದು, ಯಾವ್ದು ಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡಿಕೊಂಡು ಇಲ್ಲಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಅಷ್ಟೇ ಅಲ್ಲದೆ ಇಲ್ಲಿ ರಿಟರ್ನ್ ಗಿಫ್ಟ್ ಕೂಡ ಇದೆ. ಸೊ ಈಗ ನಾವು ಯಾರಾದರೂ ಒಬ್ಬರು ಪೂಜೆಗೆ ಹೋಗಿರ್ತೀವಿ, ಏನು ಗಿಫ್ಟ್ ಕೊಡಬೇಕು ಅಂತ ಗೊತ್ತಾಗಲ್ಲ. ಸೊ ಅವರಿಗೆ ನೀವು ದೇವರ ಮೂರ್ತಿನ ಗಿಫ್ಟ್ ಕೊಡೋದ್ರಿಂದ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಅದನ್ನು ಅವರು ದೇವ್ರ ಹತ್ರ ಇಟ್ಟು ಪೂಜೆ ಮಾಡ್ತಾರೆ. ಸೊ ಅದು ಯಾವ ಯಾವ ಥರ ಅಂತಂದರೆ, ದೇವರ ಮೂರ್ತಿ ನೀವು ಕೊಟ್ಟಾಗಿರತ್ತೆ, ಅವ್ರು ಪೂಜೆ ಮಾಡೋದ್ರಿಂದ ಅವ್ರಿಗೂ ಒಳ್ಳೆಯದಾಗತ್ತೆ, ಹಾಗೆ ನಿಮಗೂ ಕೂಡ ಒಳ್ಳೆಯದಾಗತ್ತೆ. ಸೊ ಹಾಗಾಗಿ ಆ ಥರ ಒಂದು ರಿಟರ್ನ್ ಗಿಫ್ಟ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಸುಮಾರಷ್ಟು ಮೂರ್ತಿಗಳಿತ್ತು, ನನಗೆ ತುಂಬ ಇಷ್ಟ ಆಯಿತು. ಇಲ್ಲಿ ನೋಡಿ, ಇಂಥದ್ದು ಮೂರ್ತಿ ಇಲ್ಲ ಅನ್ನೋಂಗಿಲ್ಲ, ಎಲ್ಲ ಮೂರ್ತಿಗಳಿದೆ. ಸೊ ಹಾಗಾಗಿ ನೀವೇನಾದರೂ ಪರ್ಚೇಸ್ ಮಾಡಬೇಕು ಅಂತಂದರೆ ನೀವು ಈ ಒಂದು ಶಾಪ್ಗೆ ಬಂದು ಪರ್ಚೇಸ್ ಮಾಡ್ಬೋದು. ಈ ಒಂದು ಶಾಪ್ ಇರೋದು ಎಲ್ಲಿ ಅನ್ನೋದನ್ನು ಇವಾಗ ಹೇಳ್ತೀನಿ. ಈ ಒಂದು ಶಾಪ್ ಇರೋದು ಬೆಂಗಳೂರಿನ ವಿಜಯನಗರದಲ್ಲಿ. ಅಂದರೆ ವಿಜಯನಗರದಲ್ಲಿ ಈ ಒಂದು ಶಾಪ್ ಇದೆ. ಓನರ್ ಕೂಡ ತುಂಬ ಒಳ್ಳೆಯವರು, ತುಂಬ ಸಹನೆಯಿಂದ ಪೇಷನ್ಸ್ ಇಟ್ಕೊಂಡು ನೀಟಾಗಿ ಮಾತಾಡಿ, ನೀವು ತೊಗೊಳ್ಳಿ ತೊಗೊಳ್ದೇ ಇರಲಿ ಸೆಕೆಂಡ್ಲಿ ಸೆಕೆಂಡ್ರಿ, ಆದರೆ ಅವರು ನೀಟಾಗಿ ನಿಮ್ಮ ಜೊತೆ ಕಾನ್ವರ್ಸೇಷನ್ ಮಾಡ್ತಾರೆ. ಕಾನ್ವರ್ಸೇಷನ್ ಮಾಡಿ ಇದು ಇಷ್ಟು ರೇಟಿಗೆ ಬರುತ್ತೆ, ಈ ಕ್ವಾಲಿಟಿ ಹೀಗಿದೆ, ನಿಮಗೆ ಇದಿಷ್ಟ ಆದರೆ ಇದು ತೊಗೊಳ್ಳಿ, ಇದಿಷ್ಟ ಆದರೆ ಇದು ತೊಗೊಳ್ಳಿ ಅಂತ ಹೇಳ್ಬಿಟ್ಟು ನೀಟಾಗಿ ಅವರು ನಿಮಗೆ ಗೈಡ್ ಮಾಡ್ತಾರೆ. ಸೊ ಹಾಗಿದ್ರೆ ಯಾಕೆ ಲೇಟ್ ಮಾಡ್ತೀರಾ, ಬೇಗ ಬೇಗ ಬಂದು ಶಾಪ್ ಮಾಡಿ ಈ ಒಂದು ಶಾಪಲ್ಲಿ.
ಸೊ ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಸೊ ಇನ್ನೊಂದು ಟೂ ಮಂತ್ಸ್ ಇದೆ. ನೀವು ಇವಾಗಲಿಂದನೇ ಶಾಪಿಂಗ್ ಸ್ಟಾರ್ಟ್ ಮಾಡಿದರೆ ನಿಮಗೆ ಟೈಮು ಸಿಗುತ್ತೆ. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ ಪ್ರೈಸ್ ಕೂಡ ಕಮ್ಮಿ ಇರುತ್ತೆ. ಹಬ್ಬ ಹತ್ತಿರ ಇರಬೇಕಾದ್ರೆ ನೀವು ಏನಾದರೂ ಹೋಗಿ ತೊಗೊಬೇಕು ಅಂತಂದರೆ ಪ್ರೈಸ್ ಡಬಲ್ ಇರುತ್ತೆ, ಸೇಮ್ ರೇಟು ಇರಲ್ಲ, ಡಬಲ್ ರೇಟ್ ಆಗಿರುತ್ತೆ. ಸೊ ಹಾಗಾಗಿ ಇವಾಗಲಿಂದನೇ ಶಾಪಿಂಗ್ ಮಾಡಿ ಅಂತ ಹೇಳ್ತೀನಿ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಕೂಡ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದಂತೂ ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದರೆ ನಿಮ್ಮ ಪ್ರೀತಿ, ಸಪೋರ್ಟ್, ಸಹಕಾರ ನನಗೆ ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಿಮ್ಮ ಸಹಕಾರ, ಸಪೋರ್ಟ್ ನನ್ನ ಮೇಲೆ, ನನ್ನ ಯೂಟ್ಯೂಬ್ ಚಾನಲ್ ಮೇಲೆ ಸದಾಕಾಲ ಇರಲಿ. ಲಾಂಗ್ ಟೈಮ್ ಆದಮೇಲೆ ಈ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ, ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಕೂಡ ನಾನು ಅನ್ಕೊತೀನಿ. ವಿಡಿಯೋ ನೋಡೋದಕ್ಕಾಗಿ thank you so much. Love you all.